ದಯವಿಟ್ಟು ಇನ್ನೊಂದು ಎರಡು ಮೂರು ಜನ ಯಾರ ಬಂದಿಲ್ಲ ನೋಡ್ರಿ. ಜಗದೀಶ್ ಗೌಡ್ರು ಮನೆ ಬಂದಿದಾರ? ಜಗದೀಶ್ ಗೌಡ್ರು, ಮಂಜಪ್ಪ ಗೌಡ್ರು, ಅಣ್ಣಪ್ಪ ಗೌಡ್ರು, ಕೆರ್ಸಂ ಗೌಡ್ರು, ನಾಗರಾಜ್ ಗೌಡ್ರು ದೂರ ಇದ್ದರು. ಅಕಸ್ಮಾತ್ ನಿಮ್ಮ ಅಕ್ಕಪಕ್ಕ ನೋಡ್ಕೊಳ್ಳಿ, ಕಾನ್ ಗೊತ್ತಪ್ಪ. ಮಲ್ಲಪ್ಪ ಗೌಡ್ರು, ಸಿದ್ದಪ್ಪ ಗೌಡ್ರು ಅಂತ ಹೇಳಿದ್ದೇನೆ. ಇಲ್ಲ ಇಲ್ಲ, ಕರೆಸ್ರಿ, ಕರೆಸ್ರಿ, ಕರೆಸ್ರಿ. ಯಾಕಂದ್ರೆ ಇದೊಂದು ವಿಶೇಷ ಪ್ರಕಟಣೆ. ನಮ್ಮೂರಿನ ಎಲ್ಲ ಮುತ್ತೈದೆ, ನಮ್ಮೂರಿನ ಎಲ್ಲ ಪಟ್ಟಿದಾರರು ಮುತ್ತೈದೆಯರ ಕುಟುಂಬದವರು ಇವತ್ತು ಕೊಡ ಹೊರಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ. ಇದರಲ್ಲಿ ನಮಗೆ ಕೆಲವರು ಈ ಒಂದು ಕೊಡಗಳ ವೆಚ್ಚದಲ್ಲಿ ಭಾಗಿಯಾಗದೇ ಇಲ್ಲ, ಭಾಗಿಯಾಗಿಲ್ಲ. ಆದ್ರಿಂದ ಪುನಃ ಈ ಮೆರವಣಿಗೆ ಮುಗಿದ ಮೇಲೆ ಆ ಕೊಡವನ್ನು ಮತ್ತೆ ಇಲ್ಲಿ ದೇವಸ್ಥಾನದಲ್ಲಿ ಅಚ್ಚುಕಟ್ಟಾಗಿ ಇಟ್ಟಿರ್ತೇವೆ. ಪುನಃ ನಾಳಿನ ಕುಂಭಮೇಳಕ್ಕೆ ಇವೇ ಕೊಡಗಳನ್ನು ಮತ್ತು ನೀವೇ ಕೊಡ ಹೊತ್ಕೊಂಡು ಬರಬೇಕಾಗ್ತದೆ. ಹಾಗಾಗಿ ಈ ಕೊಡಗಳನ್ನು ಪುನಃ ನಾಳೆ ತಗೊಳ್ಳೋಕ್ಕಿಂತ ಮುಂಚಿತವಾಗಿ ಅದರ ಒಂದು ಆ ಕೊಡದ ವೆಚ್ಚವನ್ನು ತಾವು ಕಮಿಟಿಗೆ ಸಂದಾಯ ಮಾಡಬೇಕು. ಹಾಗಾಗಿ ಎಲ್ಲ 78 ಕುಟುಂಬಕ್ಕೂ ಕೊಡ ಹೊರತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿರ್ತೇವೆ. ಹಾಗಾಗಿ ಯಾರು ನಾನು ಲೀಸ್ಟಲ್ಲಿ ಬರೆಸಿಲ್ಲ, ನಾನು ಹಣವನ್ನು ಸಂದಾಯ ಮಾಡಿಲ್ಲ ಅಂತಕ್ಕಂಥ ಸಂಕೋಚ ಬೇಡ. ನಾಳೆ ಎರಡನೇ ಸರಿ ಕೊಡ ಹೊರೋದ್ರೊಳಗನೆ ತಾವು ಆ ಹಣವನ್ನು ಸಂದಾಯ ಮಾಡಿರಿ ಅಂತಕ್ಕಂಥ ಮನವಿಯನ್ನು ತಮ್ಮಲ್ಲಿ ಮಾಡಿಕೊಳ್ತಾ ಇದ್ದೇವೆ.
ಏ ಗೆಶೆ ಬಾರ್ಸಪ್ಪ. ಬಾರ್ಸ, ಬಾರ್ಸ, ಜಲ್ದಿ ಬಾರ್ಸ, ಟೈಮ್ ಆಗತ್ತ ಅವ್ರದ್ದು. ಹೇಳಿ ಬಾರ್ಸದ.
ಇನ್ನು ಆರು ಜನ ಮಾತ್ರ. ಮಲ್ಲಪ್ಪ ಗೌಡ್ರು ಬೇಗ ಬರಬೇಕು. ಇನ್ನು ಐದಾರು ಜನ ಕೊಡವನ್ನ ಹೊತ್ತಿಲ್ಲ. ಆದ್ರಿಂದ ಅವರಿಗೆ ಸಹಕಾರ ಕೊಡ್ಲಿಕ್ಕೆ ಇನ್ನೊಂದು 5 ನಿಮಿಷ ಅವಕಾಶ ಕೊಡ್ತೇವೆ. ದಯವಿಟ್ಟು ದಯವಿಟ್ಟು ಕ್ಯಾಶಿಯೋವನ್ನು ಬಂದ್ ಮಾಡಿ.
ನಾಳೆ ಬೆಳಗ್ಗೆ 6 ಗಂಟೆಗೆ ತಮ್ಮ ಸಂಧ್ಯಾ ವಂದನೆಗಳನ್ನು ಮುಗಿಸ್ಕೊಂಡು ಎಲ್ಲ ಕೊಡವನ್ನು ಹೊರತಕ್ಕಂಥ ಎಲ್ಲ ಮುತ್ತೈದೆಯರು ಸಹ ತಪ್ಪದೆ 6 ಗಂಟೆಯ ಬೆಳಗಿನ ಜಾವಕ್ಕೆ ಆಗಮಿಸಬೇಕು. ಕೊಡದ ಮೂಲಕ ಕುಂಭಮೇಳವನ್ನು ನೆರವೇರಿಸಿದ ನಂತರನೇ ತಿಂಡಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇಲ್ಲೇ ಇರುತ್ತದೆ. ತಾವ್ಯಾರು ತಿಂಡಿಗೆ ಕೊಡ ಹೊತ್ತವರಾಗಲಿ, ಎಲ್ಲ ಭಕ್ತಾದಿಗಳಾಗಲಿ, ಎಲ್ಲರಿಗೂ ಸಾರ್ವಜನಿಕರಿಗೂ ಬೆಳಗಿನ ಉಪಹಾರದ ವ್ಯವಸ್ಥೆ ಇರ್ತದೆ. ಹಾಗಾಗಿ ತಾವೆಲ್ಲರೂ ಭಾಗವಹಿಸಬೇಕು. ಅಲ್ಲದೆ ಇವತ್ತಿನ ಸಂಜೆ 7:30ಕ್ಕೆ ಸರಿಯಾಗಿ ನಮ್ಮ ಈ ದೇವಸ್ಥಾನದ ಪಕ್ಕದ ಒಂದು ವೇದಿಕೆಯಲ್ಲಿ ಎಲ್ಲ ಮಕ್ಕಳಿಗೂ, ಎಲ್ಲ ಕಲಾವಿದರಿಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಕಲಾಭಿಮಾನಿಗಳು ಜೊತೆಯಲ್ಲಿ ಅಲ್ಲಿ ಏನು ಕಲೆಯನ್ನು ಪ್ರದರ್ಶನ ಮಾಡ್ತಕ್ಕಂಥ ಮಕ್ಕಳು ಇರ್ಬೋದು, ದೊಡ್ಡವರು ಇರ್ಬೋದು, ಅವರು ಬಂದು ನಮ್ಮ ಕಡೆ ತಾವು ಪಟ್ಟಿಯನ್ನು ಬಾರಿಸಿ ಆ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮವನ್ನು ನೀಡಬೇಕು ಅಂತಕ್ಕಂಥ ಮನವಿಯನ್ನು ಹೇಳ್ತಾ ಇದ್ದೇವೆ. 7:30ರೊಳಗನೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೇಕು ಹಾಗೂ ಎಲ್ಲ ಕಲಾಭಿಮಾನಿಗಳು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾಗಿ ವಿನಂತಿ. ಸ್ವಲ್ಪ ಮುತ್ತೈದೆಯರು ಗಮನಿಸಬೇಕು. ಬೆಳಿಗ್ಗೆ ಬರ್ತಕ್ಕಂಥ ಮುತ್ತೈದೆಯರು ಇಲ್ಲಿ ಉಡಿಯನ್ನು ಮಾತ್ರ ತಮಗೆ ಕೊಡಲಾಗುವುದು ಸ್ವಾಮಿಗಳಿಂದ. ಏ ಸ್ವಲ್ಪ ವಾದ್ಯ, ಸ್ವಲ್ಪ ಕ್ಯಾಶ್ ನಿಲ್ಸಪ್ಪ ಅಲ್ಲಿ. ಈಗ ನಿಮಗೆ ಇಲ್ಲಿ ಸ್ವಾಮಿಗಳಿಂದ ಉಡಿಯನ್ನು ಮಾತ್ರ ಕೊಡಲಾಗುವುದು ಕೊಡ ಹೊರ್ತಕ್ಕಂಥವರಿಗೆ. ತಾವು ಮನೆಯಿಂದ ಬರಬೇಕಾದಾಗ ಎಲ್ಲರೂ ಕಂಕಣವನ್ನು ಕಟ್ಟಿಕೊಂಡು ಬರಬೇಕು ಅಂತಕ್ಕಂಥ ಮನವಿ. ತಪ್ಪದೆ ತಾವು ಕಂಕಣವನ್ನು ತಾವೇ ಕಟ್ಟಿಕೊಂಡು ಬರಬೇಕು ನಾಳೆ ಬೆಳಗ್ಗೆ 6 ಗಂಟೆಗೆ.